ಈ ಒಂದು ಚುನಾವಣೆ ನಿಮ್ಮ ಸಾಮರ್ಥ್ಯ ಏನು ಅನ್ನೋದು ಇಡೀ ರಾಜ್ಯ ಜನತೆಗೆ ಮತ್ತು ಇಡೀ ರಾಜ್ಯದ ಎಲ್ಲ ನಾಯಕರಿಗೆ ಗೊತ್ತಾಗೈತಿ. ಈ ಒಂದು ನಿಟ್ಟಿನಲ್ಲಿ ಎಲ್ಲ ನಾಯಕರನ್ನ ಒಂದುಗೂಡಿಸ್ಕೊಂಡು ಹೋಗುವಾಗ ನಿಮ್ಮ ನಿಲುವೇನು?
ಇವತ್ತು ವಿಶೇಷವಾಗಿ ನಾನು ಮೊನ್ನೆ ಚುನಾವಣೆ ಮಾಡಿದ್ದು ಅದು ನನ್ನ ತಾಲೂಕಿಗೆ ಸೀಮಿತವಾಗಿರ್ತಕ್ಕಂಥ ಒಂದು ಸಂಗತಿ. ಈಗಾಗಲೇ ನಾನು ಸ್ಪಷ್ಟಪಡಿಸಿದೆ.
ಹಂಗೆ ಅನಿಸುತ್ತದು, ಬಟ್ ಅದು ಅದೇ ಹೇಳಿದ್ನಲ್ಲ, ಪಿ ಎಲ್ ಡಿ ಎಲೆಕ್ಷನ್ನು ಎರಡು ಸಾವಿರದ ಹತ್ತೊಂಬತ್ತರ ಜಿಲ್ಲೆಗೆ ಸೀಮಿತ ಆಗಿದ್ದದು, ಬಟ್ ಮುಂದೆ ಎಲ್ಲಿಂದ ಎಲ್ಲಿಗೆ ಹೋಯ್ತು ಅಂತ ಗೊತ್ತಾಯ್ತು.
ಹ್ಞೂ ಹ್ಞೂ ಹಾಂ ನೋ ಬರುವಂಥ ನಿರ್ಮಾಣದಲ್ಲಿ ನೋಡೋಣ ಅದ್ರ ಬಗ್ಗೆ. ಇವತ್ತು ಸಮಾನ ಮನಸ್ಕರು ಆ ನಿಟ್ಟಿನಲ್ಲಿ ಒಂದೇ ನಿಲುವಿನಲ್ಲಿ ಬಂದರೆ ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ.
ಹ್ಞೂ ರಾಜಕಾರಣದಲ್ಲಿ ನೀವು ಏರಬೇಕಾದ ಎತ್ತರಕ್ಕೆ ಏರೋಕ್ಕಾಗಲಿಲ್ಲ ಅಂತ ಅವ್ರದ್ದೊಂದು ಅಭಿಪ್ರಾಯ. ಯಾಕೆ ಅನ್ಸುತ್ತೆ ನಿಮಗೆ?
ಸ್ವಾಭಾವಿಕವಾಗಿ ಇದೇ ಇವು ಅಪೋ ಇದೇ ಹೇಳಿದ್ರಲ್ಲ ನೀವು, ಒಂದು ಏನೋ ಮೋದಿ ಬಂದ್ರೂ ನಡಿತೈತಿ ನಡೆಯಂಗಿಲ್ಲ ಅನ್ನುವಂಥ ಏನೋ ಹೇಳಿದ್ರಲ್ಲ, ಅಂಥವೇನೋ ಮಾಡಿ ಕೆಲವೊಬ್ಬರು ಕಿವಿ ಹಿತ್ತಾಳೆ ಕಿವಿ ಇವತ್ತು ಕಿವಿ ತುಂಬೋದ್ರ ಮುಖಾಂತರ ಇವರೇ ಬೆಳೀತಾರೆ, ಇಬ್ಬರೇ ರಮೇಶ್ ಕತ್ತಿ ಉಮೇಶ್ ಕತ್ತಿನೇ ಬೆಳೀತಾರೆ ಅನ್ನೋಂಥ ಭಾವನೆ ಇಟ್ಕೊಂಡು ಏನೇನೋ ಮಾಡಿದರು.
ಹ್ಞೂ ಹ್ಞೂ
ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳ್ಬೇಕಂದ್ರೆ ಇವತ್ತು ನನಗೆ ಅವಾಗ ಅನಿಸಿದ್ದು, ಇವತ್ತು ಎಲ್ಲ ಕೆ ಎಲ್ಲ ಕ್ಯಾಟಗರಿ ನಮ್ಮ ಅಣ್ಣನಿಗೆ ಮಂತ್ರಿ ಆಗುವಂಥ ಎಲ್ಲ ಅಬಿಲಿಟೀಸ್ ಇದ್ರೂ ಸಹಿತ ಮಂತ್ರಿಗಿರಿ ತಪ್ಪಿತವ್ರಿಗೆ.
ಹ್ಞೂ ಯಾವಾಗ ಯಾವ ಹೆಸರು?
ಮೊನ್ನಿನ ದಿವಸ ಈ ಹಿಂದಿನ ಎರಡು ಸಾವಿರದ ಹದಿನೆಂಟಕ್ಕಿಂತ ಮುಂಚೆ ತಪ್ಪಿಸಿಬಿಟ್ರು.
ಹ್ಞೂ ಹ್ಞೂ ಹ್ಞೂ
ತಪ್ಪಿಸಿದ ನಂತರ ನಾನು ವಿಚಾರ ಮಾಡ್ತಾ ಹೋದೆ, ಈ ಬ್ಲ್ಯಾಕ್ ಸ್ಪಾಟ್ಸ್ ಇಲ್ಲ, ಏನೇನೋ ಉತ್ತರ ಕರ್ನಾಟಕ ಬಗ್ಗೆ ಹೋರಾಡ್ತಿದ್ದ ಮಾಡ್ತಿದ್ದ ಅದು ಮಾತು ಬೇರೆ, ಯಾಕೆ ತಪ್ಪಿವನಿಗೆ ಅನ್ನುವಂಥದ್ದು. ಮತ್ತು ಎಂಟು ಬಾರಿ ಆದವನು, ಮತ್ತೊಬ್ಬರಿಗೆ ಅವನಿಗೆ ಚಿಕ್ಕವ್ರಿಗೆ ಬೇರೆ ಬೇರೆ ಒಳ್ಳೆಯ ಹುದ್ದೆಗಳನ್ನು ಕೊಟ್ಟು ಏನೇನೋ ಮಾಡಿದರು.
ಹ್ಞೂ
ಬಟ್ ಅವಾಗ ನನಗೆ ಅರ್ಥ ಆಗಾಕತ್ತಿ, ಇದೆಲ್ಲೋ ಕಿವಿಗಳ ಕಿವಿ ಕಚ್ಚುವಂಥ ಜನ ಹೋಗಿದ್ದಾರೆ ಅನ್ನುವಂಥ ಮಾತು ನನ್ನ ಗಮನದಲ್ಲಿ ಬಂತು.
ಮಿಸ್. ಹ್ಞೂ
ಅದೇ ಒಂದು ಕಾರಣದಿಂದ ಆಗಿರ್ಬೋದು, ಅಥವಾ ಪಕ್ಷ ಇನ್ನೂ ಸಣ್ಣವನಿದಾನೆ, ಮುಂದಿನ ನಿರ್ಮಾಣಗಳು ಮತ್ತೆ ಕೊಟ್ಟರೆ ಆಯಿತು ಅನ್ನುವಂಥ ವಿಚಾರದಲ್ಲಿ ಆ ರೀತಿ ನಿರ್ಣಯ ತೊಗೊಂಡಿರ್ಬೋದು.
ಮುಂದೆ ಪೊಲಿಟಿಕಲ್ ಫ್ಯೂಚರ್ ಏನು ನಿಮ್ಮದು?
ಪೊಲಿಟಿಕಲ್ ಫ್ಯೂಚರು ಈಗಾಗಲೇ ಅವ್ರು ಕೇಳಿದ ಹಾಗೆ ನಮ್ಮ ಅಣ್ಣ ಸಾಕಷ್ಟು ಕನಸುಗಳನ್ನ ಕಂಡಿದ್ದ. ಬೃಂದಾವನ ನೋಡೋಕೆ ನಾವು ಮೈಸೂರಿಗೆ ಯಾಕೆ ಹೋಗ್ಬೇಕು, ಬೃಂದಾವನ ನಮ್ಮಲ್ಲಿ ಮಾಡೋಣ ಅನ್ನೋಂಥ ಭಾವನೆ ಇಟ್ಟುಕೊಂಡು ಈ ಹಿಡ್ಕಲ್ ಡ್ಯಾಮ್ನಲ್ಲಿ ಇವತ್ತು ಸಾಕಷ್ಟು ಸ ಸರ್ಕಾರದ ಅನುದಾನ ಅಂತಂದು ಕೆಲಸ ಪ್ರಾರಂಭ ಮಾಡಿದ್ದ.
ಹ್ಞೂ.
ಅದು ದೈವಾಧೀನ ಆದ ನಂತರ ಅದೇ ಕೆಲಸ ಕಾರ್ಯಗಳನ್ನು ಇವತ್ತು ದಿವಸ ಅವ್ರ ಸುಪುತ್ರ ನಿಖಿಲ್ ಕತ್ತಿಯವರು ಮುಂದುವರ್ಸಿದ್ದಾರೆ. ಇದೇ ಸರ್ಕಾರದ ಅನುದಾನ ತೊಗೊಂಡು ಬಂದು ಇವತ್ತು ಮುಂದುವರ್ಸಿದ್ದಾರೆ. ಅವ್ರ ಕನಸನ್ನು ನನಸು ಮಾಡುವಂಥ ನಿಟ್ಟಿನಲ್ಲಿ ನನ್ನ ಸುಪುತ್ರ ಶಾಸಕ ನಿಖಿಲ್ ಕತ್ತಿಯವರು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ, ಅವ್ರು ಮಾಡ್ತಾರೆ. ಇನ್ನು ಅವ್ರು ಇನ್ನೊಂದು ಕೇಳಿದ್ದು, ಜಿಲ್ಲೆಯಲ್ಲಿ ಒಡನಾಟಿಯಾಗಿ ತಾವಿದ್ರಿ, ರಾಜಕೀಯವಾಗಿ ಕತ್ತಿ ಮನೆತನ ಮುಂಚೂಣಿಯಲ್ಲಿತ್ತು, ಈಗ ಅವರಿಲ್ಲದ ನಂತರ ಈ ರೀತಿಯಾಗಿದೆ, ಅದಕ್ಕೆ ಮುಂದೆ ಹೇಗೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಇವತ್ತು ಮುಂದಿನ ಮೊನ್ನಿನ ಚುನಾವಣೆ ಇದಕ್ಕೆ ಉತ್ತರ ಅನ್ನೋ ಮಾತನ್ನು ನಿಮ್ಗೆ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಮುಂದೆ ಮೊನ್ನಿನ ಚುನಾವಣೆಗೆ ಉತ್ತರ ಅಂತಂದರೆ ಬರುವಂಥ ದಿನಮಾನಗಳು ನಮ್ಮ ಅಣ್ಣನ ಸ್ಥಾನವನ್ನು ಸಂಪೂರ್ಣವಾಗಿ ನಾನು ತುಂಬೋದ್ರ ಮುಖಾಂತರ ಅಖಂಡ ಕರ್ನಾಟಕ ಜೊತೆಗೆ ಉತ್ತರ ಕರ್ನಾಟಕದ ಸಮಸ್ಯೆಗಳನ್ನು ದೂರ ಮಾಡುವಂಥದ್ದು ಮತ್ತು ರಾಜಕೀಯವಾಗಿ ಪ್ರಾಬಲ್ಯವಾಗಿ ನಮ್ಮ ಪಕ್ಷಾತೀತವಾಗಿ ಧರ್ಮಾತೀತವಾಗಿ ಎಲ್ಲರನ್ನೂ ಕರ್ಕೊಂಡು ಹೋಗುವಂಥ ಕೆಲಸ ನಾನು ಮಾಡ್ತೇನೆ. ಆ ಧೈರ್ಯ ನನಗಿದೆ, ಅದು ಮಾಡ್ತೀನಿ ನಾನು.